Hello friends, welcome to Bharati's Hobby. ಸ್ನೇಹಿತರೆ, ನಿಮಗೆ ಗೊತ್ತಿರುವಂತೆ ಈ ಹಣ್ಣು ತುಂಬ ಮೌಲ್ಯಾಧಾರಿತ ಅಪರೂಪದ ನೇರಳೆ ಹಣ್ಣು. ಸಾಮಾನ್ಯವಾಗಿ ಮಳೆಗಾಲದ ಪ್ರಾರಂಭದ ದಿನಗಳಲ್ಲಿ, ಅಂದರೆ ಮೇ ಕೊನೆಯ ವಾರ ಅಥವಾ ಜೂನ್ ತಿಂಗಳಲ್ಲಿ ಈ ಹಣ್ಣಿನ ಭರಾಟೆ ಹೆಚ್ಚು. ನೋಡಿ ಫ್ರೆಂಡ್ಸ್, ನಮ್ಮ ಈ ನೇರಳೆ ಹಣ್ಣು ಇಂಗ್ಲೀಷಿನಲ್ಲಿ blackberry, jammun, blackplum ಎಂದೆಲ್ಲ ಕರೆಸಿಕೊಂಡಿದೆ. ಇದು ಡಯಾಬಿಟಿಸ್, ಅನಿಮಿಯಾ ಮತ್ತು ಬಿ ಪಿ ಪೇಷಂಟ್ಗಳಿಗೆ ಅಮೂಲ್ಯ ವರದಾನವಾಗಿದೆ. ಮಾರಾಟಗಾರರು ಹೇಳುವಂತೆ ಇದು ನಮ್ಮ ಕಪ್ಪು ದ್ರಾಕ್ಷಿ ತರಹ ಪೆಸ್ಟಿಸೈಡ್ ಯುಕ್ತವಲ್ಲ. ತುಂಬ ಡೆಲಿಕೇಟ್ ಆಗಿರುವ ಈ ಹಣ್ಣು ನಾವು ಸ್ವಲ್ಪ ಮೇಲೆ ಕೈಯಾಡಿಸಿದರೂ ಇದರ ಸಿಪ್ಪೆ ಓಪನ್ ಆಗಿಬಿಡುತ್ತೆ. ತುಂಬ ಅಪರೂಪದ ಆರೋಗ್ಯದಾಯಕ ಹಣ್ಣಾದ ಇದನ್ನು ಯಾವುದೇ ರೋಗದಿಂದ ಇರುವವರು ಸಹ ಸ್ವಲ್ಪವೂ ತಲೆ ಕೆಡಿಸಿಕೊಳ್ಳದೆ ತಿನ್ನಬಹುದು. ಆದ್ದರಿಂದ ಹಲವು ರೋಗಗಳಿಗೆ ಮದ್ದಾಗಿರುವ ಇದನ್ನು ಸೀಸನ್ ಮುಗಿಯುವವರೆಗೂ ಕೊಂಡ್ಕೊಳ್ತಾನೆ ಇರಿ. ಹಾಗೆ ಒಂದೇ ದಿನದಲ್ಲಿ ಅತಿಯಾದ ಹಣ್ಣನ್ನು ತಿಂದು ಬೇರೆ ಅಸ್ವಸ್ಥತೆಗಳಿಗೆ ಗುರಿಯಾಗಬೇಡಿ. ಸಂಶೋಧನೆಗಳ ಪ್ರಕಾರ ದಿನಕ್ಕೆ ಆರರಿಂದ ಏಳು ಹಣ್ಣುಗಳ ಸೇವನೆ ಮಗುವಿಗೂ ಸಹ ತೊಂದರೆಯನ್ನು ನೀಡಲಾರದು. ಇದು ದೇಹದ ಆಂತರಿಕ ಸೌಂದರ್ಯಕ್ಕಲ್ಲದೆ ಬಾಹ್ಯ ಸೌಂದರ್ಯಕ್ಕೂ ಕೂಡ ತುಂಬ ಉಪಯೋಗಕಾರಿ. ಇದರ ಬೀಜವನ್ನು ಒಣಗಿಸಿ ಪೌಡರ್ ಮಾಡಿ ಹಾಗೆ ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚುವುದರಿಂದ ಮುಖದ ಸೌಂದರ್ಯವನ್ನು ವೃದ್ಧಿಸಿಕೊಳ್ಬಹುದು. ಸೂರ್ಯನ ಕಿರಣಗಳಿಂದ ಟ್ಯಾನ್ ಆಗಿರುವ ಚರ್ಮವನ್ನು ಪುನಃಸ್ಥಿತಿಗೆ ತರಲು ಟೊಮೆಟೊ ರಸದೊಂದಿಗೆ ಈ ಬೀಜದ ಪುಡಿಯನ್ನು ಮಿಕ್ಸ್ ಮಾಡಿ ಹಚ್ಚಬಹುದು. ಸ್ನೇಹಿತರೆ, ನೀವು ನೇರಳೆ ಹಣ್ಣು ತಿಂದಾದ ನಂತರ ಅದರ ಬೀಜವನ್ನು ತೊಳೆದು ಒಣಗಿಸಿ. ಅದು ಇಲ್ಲಾಂದರೆ ನಿಮಗೆ ಮಾರ್ಕೆಟ್ನಲ್ಲೂ ಕೂಡ ನೇರಳೆ ಹಣ್ಣಿನ ಪೌಡರ್ ಸಿಗುತ್ತೆ. ಇದರ ಬೀಜದ ಪುಡಿಯು ಆ್ಯಂಟಿ ಆಕ್ಸಿಡೆಂಟ್ ಹೊಂದಿದ್ದು, ಇದರ ನಿಯಮಿತ ಬಳಕೆಯಿಂದ ನಾವು ಸುಲಭವಾಗಿ ಮೊಡವೆಗಳು ಮತ್ತು ಮೊಡವೆಗಳ ಕಲೆಗಳನ್ನು ಸಹ ಹೋಗಲಾಡಿಸಿಕೊಳ್ಳಬಹುದು. ಮುಖದಲ್ಲಿನ ಕಪ್ಪು ಕಲೆಗಳನ್ನು ಕೂಡ ಇದು ಹೋಗಲಾಡಿಸುತ್ತದೆ. ನೇರಳೆ ಹಣ್ಣಿನ ಬೀಜಗಳ ಪುಡಿಯು ನಮ್ಮ ಚರ್ಮವನ್ನು ಸುಧಾರಿಸುತ್ತದೆ. ಇದರ ಪೇಸ್ಟ್ನ ನಿಯಮಿತ ಬಳಕೆಯಿಂದ ಹೈಪರ್ ಪಿಗ್ಮೆಂಟೇಷನ್ ಸಮಸ್ಯೆಯು ನಿವಾರಣೆ ಆಗುತ್ತದೆ. ಸನ್ಬರ್ನ್ನಿಂದ ಉಂಟಾದ ಕಂದು ಬಣ್ಣದ ಚರ್ಮವನ್ನು ಬದಲಾಯಿಸಿಕೊಳ್ಳಬಹುದು. ಪಿತ್ತದೋಷದಿಂದ ಉಂಟಾಗುವ ಆ್ಯಸಿಡಿಟಿ, ಹುಳಿತೇಗು, ಮೈಗ್ರೇನ್, ತಲೆಸುತ್ತು, ಅಲ್ಸರ್, ಚರ್ಮದ ಕೆರೆತ, ದೃಷ್ಟಿದೋಷ ಇತ್ಯಾದಿಗಳು ನೇರಳೆ ಹಣ್ಣಿನ ಸೇವನೆಯಿಂದ ಪರಿಹಾರವಾಗುತ್ತದೆ. ಸ್ನೇಹಿತರೆ, ಈ ಹಣ್ಣು protein, fibre, antioxidant, calcium, iron, phosphorus, potassium, magnesium, vitamin C ಮತ್ತು ವಿಟಮಿನ್ ಬಿ ಸಿಕ್ಸ್ ಹಾಗೆ ಇತರ ಹಲವಾರು ನ್ಯೂಟ್ರಿಯೆಂಟ್ಸ್ಗಳನ್ನು ಕೂಡ ಹೊಂದಿದೆ. ಅಸಂಖ್ಯಾತ ಆರೋಗ್ಯ ಲಾಭಗಳನ್ನು ಹೊಂದಿರುವ ಈ ಜಾಮೂನ್ ಫ್ರೂಟನ್ನು ಸೀಸನ್ನಲ್ಲಿ ಅತಿಯಾಗಿ ತಿಂದರೆ ಅನಾರೋಗ್ಯಕ್ಕೆ ಇದೇ ಕಾರಣವಾಗಬಹುದು. ಆದ್ದರಿಂದ ಹಿತಮಿತವಾಗಿ ಬಳಸಿ.
ಸ್ನೇಹಿತರೆ, ಇದನ್ನು ಸೌಂದರ್ಯವರ್ಧಕಕ್ಕೆ ಹೇಗೆ ಬಳಸಬಹುದು ಎನ್ನುವುದನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ.